ಸ್ನೇಹಿತರೆ ನಮಸ್ಕಾರ. ಎನ್ ಪಿ ಎಸ್ನ ಪಾರ್ಷಿಯಲ್ ವಿತ್ಡ್ರಾಲ್ ಆಪ್ಷನ್ಗೆ ಸಂಬಂಧಪಟ್ಟಂತೆ ಹಲವು ಜನ ಶಿಕ್ಷಕರು ಕರೆ ಮಾಡಿ ಅದರ ಪ್ರೋಸೆಸ್ ಹೇಗೆ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನನ್ನು ನೀವು ಪಡ್ಕೊಳ್ಬೋದು. ಇದು ವಿತ್ಡ್ರಾಲ್ ಮಾಡ್ತಕ್ಕಂಥದ್ದು ತುಂಬ ಸುಲಭ. ನಿಮ್ಮ ಮೊಬೈಲಲ್ಲೇ ನೀವು ಇನಿಷಿಯೇಟ್ ಮಾಡ್ಕೊಳ್ಬೋದು. ಇದಕ್ಕೆ ಮುಂಚೆ ಪ್ರೊಸೆಸ್ ಆ ರೀತಿ ಇರಲಿಲ್ಲ. ನೀವು ನಿಮ್ಮ ಡಿ ಡಿ ಒ ಮೂಲಕ ರಿಕ್ವೆಸ್ಟ್ ಕೊಟ್ಟು ಅದು ಟ್ರೆಜರಿಗೆ ಹೋಗಿ ಟ್ರೆಜರಿಲಿ ಅಪ್ರೂವಲ್ ಮಾಡಿ ನಿಮ್ಮ ಅಕೌಂಟ್ಗೆ ಅಮೌಂಟ್ ಹಾಕಬೇಕಾಗಿತ್ತು. ಈಗ ತುಂಬ ಸುಲಭ ಇದೆ ಆಪ್ಷನ್ನು. ಇದು ಬಿಫೋರ್ ಕೂಡ ಇತ್ತು, ಬಟ್ ಸ್ವಲ್ಪ ದಿನಗಳ ನಂತರ ಅದನ್ನು ತೆಗೆದಿದ್ರು. ಈಗ ಮತ್ತೆ ಅದನ್ನು ಎನೇಬಲ್ ಮಾಡಿದ್ದಾರೆ. ಆ ಪ್ರೋಸೆಸ್ ಹೇಗೆ ಅಂತಕ್ಕಂಥದ್ದನ್ನು ನಾನು ಈಗ ನಿಮ್ಗೆ ಹೇಳ್ತಾ ಹೋಗ್ತೀನಿ, ನೋಡಿ. ಮೊದಲಿಗೆ ಗೂಗಲ್ಗೆ ಹೋಗಿ ಗೂಗಲ್ನಲ್ಲಿ ಎನ್ ಪಿ ಎಸ್ ಲಾಗಿನ್ ಅಂತ ಟೈಪ್ ಮಾಡಿ. ನೋಡಿ, ಟೈಪ್ ಮಾಡಿದ ನಂತರ ಈ ರೀತಿ ಒಂದು ವೆಬ್ಸೈಟ್ ಅಡ್ರೆಸ್ ಕಾಣಿಸುತ್ತೆ. C R E N S D L ಅಂತಕ್ಕಂಥ ಒಂದು ವೆಬ್ಸೈಟ್ ಕಾಣುತ್ತೆ. ನಂತರ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಒಂದು home page N S D L ಸಂಬಂಧಪಟ್ಟಂತೆ ಈ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಸಬ್ಸ್ಕ್ರೈಬರ್ಸ್ ಅಂತ ಇದೆ ನೋಡಿ. ಇಲ್ಲಿ ನೀವು ನಿಮ್ಮ ಒಂದು ಯೂಸರ್ I ಡಿನ, ಅಂದರೆ ನಿಮ್ಮ ಈ ಒಂದು ಪ್ರಾನ್ ನಂಬರ್ನ ಇಲ್ಲಿ ಹಾಕೊಳ್ಬೇಕಾಗುತ್ತೆ. ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡಿ, ಮತ್ತು ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಕೊಡಬೇಕಾಗುತ್ತೆ. ಇದಕ್ಕಿಂತ ಮುಂಚೆ ನೀವೇನಾದರೂ ಒಂದು ಬಾರಿನೂ ಕೂಡ ಒಂದು ವೆಬ್ಸೈಟ್ಗೆ ಲಾಗಿನ್ ಮಾಡಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಇದೆ ನೋಡಿ ರೀಸೆಟ್ ಪಾಸ್ವರ್ಡ್ ಅಂತ, ಅದ್ರ ಮೇಲೆ ಒತ್ತಿ ನಾವು ಬೇರೆ ಯಾವುದಕ್ಕೆ ಫರ್ಗೆಟ್ ಪಾಸ್ವರ್ಡ್ ಕೊಟ್ಟು ನಾವು ಲಾಗಿನ್ ಮಾಡ್ಕೊಳ್ತೀವೋ ಅದೇ ರೀತಿ ಇದರಲ್ಲೂ ಕೂಡ ಪ್ರೊಸೆಸ್ ಸೇಮ್ ಇರ್ತದೆ. ನೀವೊಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಒಂದು ವೇಳೆ ಈಗ ಏನಾದರೂ ನೀವು ಆಲ್ರೆಡಿ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿದ್ರೆ ನೇರವಾಗಿ ನೀವು ಲಾಗಿನ್ ಮಾಡ್ಬೋದು. ಕ್ಯಾಪ್ಚಾವನ್ನು ಎಂಟ್ರಿ ಮಾಡೋಣ. ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿದ ನಂತರ ಸಬ್ಮಿಟ್ ಕೊಡಿ. ಹಾಂ ನೋಡಿ, ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹಲವಾರು ಆಪ್ಷನ್ಗಳಿವೆ. ನಿಮ್ಮ ಒಂದು ಇದುವರೆಗಿನ ಒಟ್ಟು ಅಮೌಂಟನ್ನು, ಮತ್ತು ನಿಮ್ಮ ಪರ್ಸನಲ್ ಡೀಟೇಲ್ಸ್ನ, ಮತ್ತು ಬ್ಯಾಂಕ್ ಡೀಟೇಲ್ಸ್ನ ಎಲ್ಲವನ್ನು ವೀಕ್ಷಣೆ ಮಾಡ್ಬೋದು. ಈಗ ನಮಗೆ ಬೇಕಾಗಿರತಕ್ಕಂಥದ್ದು ಪಾರ್ಷಿಯಲ್ ವಿತ್ಡ್ರಾಲ್ ಬಗ್ಗೆ, ಅದರಲ್ಲೂ ನಿಮ್ಮ ಲಾಗಿನ್ನಲ್ಲೇ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಬಗ್ಗೆ. ಅದ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಇಲ್ಲಿ ಕಾಣಿಸ್ತಿದ್ರೆ ಕಂಟಿನ್ಯೂಷನ್ ಅಂಡ್ ವಿತ್ಡ್ರಾಲ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಇಲ್ಲಿ ಟೈರ್ ಒನ್ ಪಾರ್ಷಿಯಲ್ ವಿತ್ಡ್ರಾಲ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇನಿಷಿಯೇಟ್ ರಿಕ್ವೆಸ್ಟ್ ಮತ್ತು ಸ್ಟೇಟಸ್ ವ್ಯೂ ಅಂತ ಎರಡು ಆಪ್ಷನ್ ಬರ್ತದೆ. ಅದರಲ್ಲಿ ಈಗ ನೀವು ಇನಿಷಿಯೇಟ್ ಮಾಡಬೇಕು. ನೀವು ಇನಿಷಿಯೇಟ್ ಮಾಡಿದ ನಂತರ ಈ ರೀತಿ ಒಂದು ಒಂದಷ್ಟು ಮಾಹಿತಿಗಳು, ನೀವು ಏನೇನು ಮಾಡಬೇಕು ಕೆಲಸಗಳನ್ನು ಬಿಫೋರ್ ಅಂತಕ್ಕಂಥದ್ದು ಬರ್ತದೆ. ಅದನ್ನು ಓಕೆ ಮಾಡ್ಕೊಳ್ಳಿ ಓದ್ಕೊಂಡು. ನಿಮ್ಮ ಪ್ರಾನ್ ನಂಬರಲ್ಲಿ ಕಾಣಿಸುತ್ತೆ. ಆ ಪ್ರಾನ್ ನಂಬರ್ನ ನೋಡಿದ ಮೇಲೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ರೀತಿ ಒಂದು ಪೇಜ್ ನಿಮಗೆ ಕಾಣಿಸುತ್ತೆ. ನಿಮ್ಮ ಪ್ರಾನ್ ನಂಬರು, ನಿಮ್ಮ ನೇಮು, ಡೇಟ್ ಆಫ್ ಬರ್ತು, ಮತ್ತು date of joining, withdrawal type, ಮತ್ತು ನಿಮ್ಮ ಇದುವರೆಗಿನ ಎನ್ ಪಿ ಎಸ್ಗೆ ಕಾಂಟ್ರಿಬ್ಯೂಷನ್ ನೀವು ಮಾಡ್ತಾ ಇದ್ದೀರಲ್ಲ ಸ್ಟಾರ್ಟಿಂಗಿಂದ, ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಟೋಟಲ್ ನಿಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ. ಯಾವುದು ಇಲ್ಲಿದೆ ನೋಡಿ, ಒಂದು ನಾಲ್ಕು ಲಕ್ಷದ ಎಂಬತ್ಮೂರು ಸಾವಿರದ ಆರುನೂರ ಐವತ್ತೊಂದು. ಮತ್ತು ಪ್ರೀವಿಯಸ್ ವಿತ್ಡ್ರಾಲ್ ಅಮೌಂಟು ನಾನು ಒಂದ್ಸಲಿ ಈಗ ಆಲ್ರೆಡಿ ನಾನು ವಿತ್ಡ್ರಾ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನನಗೆ ಅವೈಲೇಬಲ್ ವಿತ್ಡ್ರಾ ಅಮೌಂಟು ಎಷ್ಟಿದೆ, ninety two thousand three three hundred forty six ಇದೆ. ಓಕೆನಾ? ಈಗ ನಾನೇನು ಮಾಡ್ತೀನಿ, percent percentage to be withdrawal ಅಂತಿದೆ ನೋಡಿ ಆಪ್ಷನ್. ಇಲ್ಲಿ ಪರ್ಸೆಂಟೇಜ್ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಪರ್ಸೆಂಟೇಜಿಂದ ಹಿಡಿದು ಟ್ವೆಂಟಿ ಫೈವ್ ಪರ್ಸೆಂಟ್ ಗಂಟ ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಅದನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ರೀಸನ್ ಕೇಳುತ್ತೆ ನೋಡಿ. ಇಲ್ಲಿ ರೀಸನ್ನಲ್ಲಿ ಹೈಯರ್ ಎಜುಕೇಷನ್ ಇದೆ, marriage of his or children ಅಂತಿದೆ, ಮತ್ತು ಟ್ರೀಟ್ಮೆಂಟ್ ಆಫ್ ಸ್ಪೆಸಿಫೈಡ್ ಇಲ್ನೆಸ್ ಅಂತ ಇದೆ, ಮೆಡಿಕಲ್ ಬಗ್ಗೆ ಇದೆ, ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಇದೆ. ನಿಮ್ಗೆ ಯಾವುದು ಸೂಟಬಲ್ ಅನ್ಸುತ್ತೋ, ಈಸಿ ಅನ್ಸುತ್ತೋ ಅದನ್ನು ಕೊಡಿ. ಈ ಉದಾಹರಣೆಗೆ ನಾನು ಮಾಡ್ತೀನಿ, purchase purchase or construction of residential house or flat ಅಂತ ಕೊಡ್ತೀನಿ ನಾನು. ನೋಡಿ, ಈಗ ನನಗೆ ಎಲಿಜಿಬಲ್ ವಿತ್ಡ್ರಾಲ್ ಅಮೌಂಟ್ ಎಷ್ಟು ತೋರಿಸ್ತಾ ಇದೆ ಅಂತಂದ್ರೆ ಇಪ್ಪತ್ತ್ಮೂರು ಸಾವಿರದ ಎಂಬತ್ತಾರು ರೂಪಾಯಿ ತೋರಿಸ್ತಾ ಇರ್ತಕ್ಕಂಥದ್ದು. ಏಕೆಂತಂದ್ರೆ ಈ ನಿಮಗೆ ಒಂದು ಸಲನೂ ಕೂಡ ನೀವು ವಿತ್ಡ್ರಾಲ್ ಮಾಡಿಲ್ಲ ಅಂತಂದ್ರೆ ನಿಮಗೆ ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಅಲ್ಲಿ ಗಂಟಲು ತೋರಿಸುತ್ತೆ. ಬಟ್ ಆಲ್ರೆಡಿ ನಾನು ಒಂದು ಬಾರಿ ತಗೊಂಡು ತೆಗೆದುಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಕಡಿಮೆ ತೋರಿಸ್ತಿದೆ ಅಮೌಂಟು. ಇಷ್ಟು ತೋರಿಸಿದ ಮೇಲೆ ನಿಮಗೆ ಸಬ್ಮಿಟ್ ಕೊಡಿ. ನೋಡಿ, ಅದನ್ನು ಕೊಟ್ಟದ ನಂತರ ಈ ರೀತಿ ಒಂದು ಮಾಹಿತಿ ಬರುತ್ತೆ ನಿಮಗೆ. Total amount which can be withdrawn ಅಂದ್ರೆ ಎಷ್ಟು ಅಮೌಂಟ್ ನಿಮಗೆ ವಿತ್ಡ್ರಾ ಆಗುತ್ತೆ ಅಂತಕ್ಕಂಥದ್ದು, ಮತ್ತೆ ಪರ್ಪೋಸ್ ಏನು ಅಂತ ತೋರಿಸ್ತಾ ಇದೆ ನೋಡಿ ಇಲ್ಲಿ. ಮತ್ತೆ ನಿಮ್ಮದು bank details, bank account number, bank name, branch, address, ಮತ್ತು pin number, I F S C code, M I C R code ಎಲ್ಲ ತೋರಿಸುತ್ತೆ. ಮೊಬೈಲ್ ನಂಬರು, ಇಮೇಲ್ I D ಎಲ್ಲ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಒಂದು ವೇಳೆ ಏನಾದರೂ ನಿಮ್ಮ ಬ್ಯಾಂಕ್ ಡೀಟೇಲ್ಸು ಅಪ್ಡೇಟ್ ಆಗಿಲ್ಲ ಅಂತಂದರೆ ಅದನ್ನು ಅಪ್ಡೇಟ್ ಮಾಡಿ, ಇಲ್ಲೇ ಕೂಡ ಆಪ್ಷನ್ ಇದೆ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ, ಇಲ್ಲೇ ಆಪ್ಷನ್ ಇದೆ.
ಆ ಆಪ್ಷನಲ್ಲಿ ನೀವು ಹೋಗಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಅಪ್ಡೇಟ್ ಆಗುತ್ತೆ ಅಪ್ಡೇಟ್ ಮಾಡಬೇಕಾಗುತ್ತೆ. ಅಪ್ಡೇಟ್ ಆಗಲಿಲ್ಲ ಅಂತಂದರೆ ನೀವು ಸಬ್ಮಿಟ್ ಕೊಡೋಕೋಯ್ತು ಅಂದ್ರೂ ಕೂಡ ಅದು ಫಸ್ಟ್ ನೀವು ಬ್ಯಾಂಕ್ ಡೀಟೇಲ್ಸ್ನ ಅಪ್ಡೇಟ್ ಮಾಡಿ ನಂತರ ಇನಿಷಿಯೇಟ್ ಮಾಡಿ ಅಂತ ಕೇಳುತ್ತೆ. ಸೊ ಹಾಗಾಗಿ ಈಗ ನಂದು ಆಲ್ರೆಡಿ ಅಪ್ಡೇಟ್ ಆಗಿದೆ. ಇಲ್ಲಿ ನೋಡಿ, ಈಗ ಸೆಲೆಕ್ಟ್ ಫೈಲ್ ಟು ಅಪ್ಲೋಡ್ ಅಂತ ಕೇಳ್ತಾ ಇದೆ. ಇಲ್ಲಿ ಚೂಸ್ ಫೈಲ್ ಅಂತಿದೆಯಲ್ಲ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ನಾನು ರೆಸಿಡೆನ್ಸ್ ಸಂಬಂಧಪಟ್ಟಂತೆ ನಾನು ಇದು ಮಾಡಿದ್ದೀನಿ. ಅದು ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಬ್ಲೂ ಬ್ಲೂ ಪ್ರಿಂಟ್ ಇರ್ತದಲ್ಲ ಮನೆ ಅಥವಾ ಸೈಟ್ ಪರ್ಚೇಸ್ ಕನ್ಸ್ಟ್ರಕ್ಷನ್ ಯಾವುದೋ ರಿಲೇಟೆಡ್ ಒಂದು ಡಾಕ್ಯುಮೆಂಟ್ಸ್ನ ಒಂದು ನೋಡಿ ಇಲ್ಲಿ ಕೇಳಿದ್ದೇನೆ. ಅದನ್ನು P D F, J P G ಅಥವಾ ಎಕ್ಸ್ ಎಲ್ ಎಸ್ ಯಾವುದೋ ಒಂದು ಫಾರ್ಮೇಟಲ್ಲಿ ಇರುವಂಥದ್ದನ್ನು ಇಲ್ಲಿ ಚೂಸ್ ಫೈಲ್ ಅಂತಿದೆಯಲ್ಲ ಅಲ್ಲಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಕನ್ಫರ್ಮ್ ಅಂತ ಕಾಣ್ತಿದೆ ಕಡೆ, ಅಲ್ಲೇನು ಮಾಡಿ ನೀವು ಓಕೆ ಮಾಡಿ. ಇಷ್ಟು ಮಾಡಿದ ನಂತರ ಈ ಒಂದು ಇನಿಷಿಯೇಟು ಟ್ರೆಸರಿಗೆ ಹೋಗುತ್ತೆ. ಅಲ್ಲಿ ಅವರು ಆಫೀಸರ್ ಏನು ಮಾಡ್ತಾರೆ ಅಂತಂದರೆ, ನಿಮ್ಮ ಒಂದು ರಿಕ್ವೆಸ್ಟ್ ಕರೆಕ್ಟಾಗಿತ್ತು, ಮಾಹಿತಿ ಎಲ್ಲ ಕರೆಕ್ಟಾಗಿತ್ತು ಅಂತಂದರೆ ನಿಮ್ಮ ಅಕೌಂಟಿಗೆ ಒಂದು ಮೂರರಿಂದ ನಾಲ್ಕು ದಿನಗಳಲ್ಲಿ ಅಮೌಂಟನ್ನು ಕ್ರೆಡಿಟ್ ಮಾಡ್ತಾರೆ. ಮತ್ತು ಜೊತೆಗೆ ಏನಪ್ಪ ಅಂತಂದರೆ, ಈ ನೀವೇನು ಅಮೌಂಟನ್ನು ವಿತ್ಡ್ರಾಲ್ ಮಾಡ್ಕೊಳ್ತೀರೋ ಆ ಅಮೌಂಟನ್ನು ಮತ್ತೆ ನಾವು ಕಟ್ಟೋದಾಗಲಿ ಅಥವಾ ಇ ಎಮ್ ಐ ಥರ ಕಟ್ಟೋದಾಗಲಿ ಅದಕ್ಕೆ ಬಡ್ಡಿ ಆಗಲಿ ಏನೂ ಇಲ್ಲ. ಈಗ ನಮ್ಮ ಅಮೌಂಟ್ ಏನಿರುತ್ತೆ ಅದರಲ್ಲಿ ನಮಗೆ ಒಂದಷ್ಟು ಅಮೌಂಟನ್ನು ವಿತ್ಡ್ರಾ ಮಾಡ್ಕೊಂಡ್ಮೇಲೆ ನಮ್ಮ ಅಮೌಂಟಲ್ಲಿ ಈಗ ಒಂದು ನಾಲ್ಕು ಲಕ್ಷ ಆಯಿತು ನಮ್ಮ ಸೆಲ್ಫ್ ಕಂಟ್ರಿಬ್ಯೂಷನ್ ಅಂತಂದಾಗ ಒಂದು ಇಪ್ಪತ್ತ ಇಪ್ಪತ್ತೈದು ಪರ್ಸೆಂಟ್ ಅಂತಂದ್ರೆ ಒಂದು ಲಕ್ಷ ಸಿಗುತ್ತೆ. ಆ ಅಮೌಂಟನ್ನು ನಮಗೆ ಕಟ್ಟಬೇಕಾಗಿಲ್ಲ. ಇರುವಂಥ ಅಮೌಂಟಿಗೆ ಬಡ್ಡಿ ಮತ್ತೆ ಸರ್ಕಾರದ ಒಂದು ಕಾಂಟ್ರಿಬ್ಯೂಷನ್ಗೆ ಬಡ್ಡಿ ಹಾಕಿ ಅದು ಕಂಟಿನ್ಯೂ ಆಗಿ ಹೋಗ್ತಾ ಇರ್ತದೆ. ನಿಮಗೆ ಏನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ತೆಗೆದುಕೊಳ್ಳಿ. ಒಂದ್ಸಲ ತೆಗೆದುಕೊಳ್ಳೋದು ಉತ್ತಮ ಎನ್ ಪಿ ಎಸ್ನವರು. ಏನಕ್ಕೆ ಅಂತಂದರೆ ನಿಮ್ಮ ಒಂದು ರೆಕಾರ್ಡ್ಸ್ ಎಲ್ಲ ಅಪ್ಡೇಟ್ ಆಯ್ತವೆ. ಹಾಗಾಗಿ ನಿಮ್ಗೆ ಅವಶ್ಯಕತೆ ಇದ್ದರೆ ಬಳಸ್ಕೊಳ್ಳಿ. ಧನ್ಯವಾದಗಳು.